ಇದನ್ನು ಮಾನ್ಯ ನಮ್ಮ ಜನಪ್ರಿಯ ಶಾಸಕರಾದಂಥ ರವಿಕುಮಾರ್ ಗೌಡರವರ ಹುಟ್ಟುಹಬ್ಬದ ಅಂಗವಾಗಿ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಅವರ ಅಭಿಮಾನಿಗಳು ಹಾಗೂ ಅವರ ಹಿತೈಷಿಗಳು ಎಲ್ಲ ಬಂದು ಅವರಿಗೆ ಒಳ್ಳೆಯದಾಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಸುಧಾ ಮಾಡಿದ್ದೇವೆ. ಏಕೆ ಅಂತಂದರೆ ತಮಗೆಲ್ಲ ಗೊತ್ತಿರೋ ವಿಷಯ, ನಮ್ಮ ಮಾಜಿ ಪ್ರಧಾನಮಂತ್ರಿಗಳು ಹಾಗೂ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಎಸ್ ಎಂ ಕೃಷ್ಣಾಜಿಯವರವರ ಮರಣದಿಂದ ನಾವು ಅದ್ಧೂರಿಯಾಗಿ ಬರ್ತಡೇ ಮಾಡೋದು ಬೇಡ ಅಂತೇಳಿ ಶಾಸಕರ ಅಭಿಪ್ರಾಯ. ಹಂಗಾಗ್ಲಾಗಿ ನಾವು ಸುಧಾ ಇದನ್ನು ಸಿಂಪಲ್ಲಾಗಿ ಮಾಡಬೇಕು. ಆಮೇಲೆ ಯಾವುದೇ ಆರೋ ತುರಾಯಿಗಳು ಹಾಕಬೇಡಿ, ಅದರ ಬದಲಾಗಿ ಬಡವರು ಬಡವರಿಗೆ ಹಣ್ಣು ಹಂಪಲುಗಳ ವಿತರಣೆ ಆಗ್ಬೋದು, ವಯೋವೃದ್ಧರಿಗೆ ಊಟದ ವ್ಯವಸ್ಥೆ ಆಗಿರ್ಬೋದು ಹಾಗೂ ಬಾಣಂತಿಯರಿಗೆ ಊಟದ ವ್ಯವಸ್ಥೆ ಆಗಿರ್ಬೋದು, ಇದೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿ ಅಂತ ಹೇಳಿ ನಮ್ಮನೆ ಶಾಸಕರು ಅವರ ಅಭಿಪ್ರಾಯವಾಗಿತ್ತು. ಅದೇ ರೀತಿ ನಮ್ಮೆಲ್ಲ ಕಾರ್ಯಕರ್ತರುಗಳು ಒಗ್ಗೂಡಿ ಅವರ ಬರ್ತಡೇ ಪ್ರಯುಕ್ತ ಹಣ್ಣು ಹಂಪಲು ವಿತರಣಾ ಕಾರ್ಯಕ್ರಮಕ್ಕೆ ಈಗ ಇನ್ನೇನು ಚಾಲನೆ ಸುಧಾ ನಮ್ಮ ಮೂಡ ಅಧ್ಯಕ್ಷರು ಕೊಡ್ತಾರೆ. ಹಾಗಾಗ್ಲಾಗಿ ನಮ್ಮ ಜನಪ್ರಿಯ ಶಾಸಕರು ಈ ನಡೆದಂಥ ಸಮ್ಮೇಳನವನ್ನು ಬಾಲಿ ಬಹಳ ಎಲ್ಲ ಸಾರ್ವಜನಿಕರೆಲ್ಲ ಒಡಗೂಡಿ ಈ ಸಮ್ಮೇಳನವನ್ನು ಯಶಸ್ವಿಗೊಳಿಸಿದ್ದೀರಿ. ಅದೇ ರೀತಿ ಓಟ, ಕನ್ನಡಕ್ಕಾಗಿ ಓಟ ಎಂಬ ಮ್ಯಾರಥಾನನ್ನು ಸುಧಾ ಒಂದು ಯಶಸ್ವಿಯಾಗಿ ನಮ್ಮ ಶಾಸಕರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅದೇ ರೀತಿ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಸುಧಾ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಡೀತಾ ಇದೆ, ಮಂಡ್ಯ ವಿಧಾನಸಭಾ ಕ್ಷೇತ್ರಗಳಲ್ಲಿ. ಇನ್ನು ಮುಂದಿನ ದಿನಗಳಲ್ಲಿ ಅವರಿಗೆ ಹೆಚ್ಚಿನ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟ ಭಗವಂತ ಕಾಪಾಡಲಿ ಅಂತೇಳಿ ನಾವೆಲ್ಲ ಭಗವಂತನಲ್ಲಿ ಪ್ರಾರ್ಥನೆ ಸುಧಾ ಮಾಡಿದ್ದೇವೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಅವರ ಉನ್ನತ ಸ್ಥಾನವನ್ನು ನೀಡಲಿ ಅಂತೇಳಿ ಭಗವಂತನಲ್ಲಿ ಸುಧಾ ಪ್ರಾರ್ಥನೆ ಮಾಡಿಕೊಂಡಿದ್ದೇವೆ. ನಮಸ್ಕಾರ, ವಂದನೆಗಳು.
ನಾಯಕರು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಹಾಗೂ ಗೌರವಾನ್ವಿತ ನಿತ್ಯ ಶಾಸಕರಾದ ಸನ್ಮಾನ್ಯ ಶ್ರೀ ಪಿ ರವಿಕುಮಾರ್ ಗೌಡರವರ ನಲವತ್ನಾಲ್ಕನೇ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಪೂಜೆ ಇಟ್ಕೊಂಡಿದ್ವಿ. ಅವ್ರಿಗೆ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚು ಅಧಿಕಾರ ಸಿಗಲಿ ಮತ್ತು ಇದೇ ರೀತಿ ಜನಸೇವೆ ಮಾಡ್ತಾ ಇರಲಿ. ಇವರ ಕಾಲಾವಧಿಯಲ್ಲಿ ಮಂಡ್ಯ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗಲಿ ಅಂತ ನಾವು ಆಶಿಸ್ತೀವಿ.
ಇವತ್ತು ಪಿ ರವಿಕುಮಾರ್ ಗೌಡ ಅವರ ಹುಟ್ಟುಹಬ್ಬ ವಿಚಾರಣೆಯಾಗಿ ವಿಶೇಷವಾಗಿ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ, ಆಮೇಲೆ ದೊಡ್ಡ ಆಸ್ಪತ್ರೆಯಲ್ಲಿ ಹಣ್ಣು ವಿತರಣೆ ಮಾಡೋಂಥ ಕಾರ್ಯಕ್ರಮನ ಎಲ್ಲ ನಮ್ಮ ನಗರಸಭೆ ಸದಸ್ಯರುಗಳು, ಆಮೇಲೆ ನಮ್ಮ ಮೂಡಾ ಸದಸ್ಯರುಗಳು, ಆಮೇಲೆ ನಮ್ಮ ಬ್ಲಾಕ್ ಅಧ್ಯಕ್ಷರು ರುದ್ರಪ್ಪ ಅವರು, ಆಮೇಲೆ ನಮ್ಮ ಮಾಜಿ ಅಧ್ಯಕ್ಷರಾದಂಥ ಮಂಜಣ್ಣ ಅವರು, ಅಶೋಕಣ್ಣ ಅವರು, ಅಂಜನಕ್ಕ ಅವರು, ಎಲ್ಲರೂ ಕೂಡ, ವಿಜಯ್ ಅವರು ಎಲ್ಲರೂ ಕೂಡ ಸೇರಿ ಇವತ್ತು ವಿಶೇಷವಾಗಿ ಪೂಜೆ ಮಾಡಿಸಿ, ಏನು ನಮ್ಮ ಶಾಸಕರು ಇವತ್ತು ನಮ್ಮ ತಾಲೂ ಮಂಡ್ಯ ಹೆಡ್ ಕ್ವಾರ್ಟ್ರಲ್ಲಿ ಇವತ್ತು ಏನು ಅಭಿವೃದ್ಧಿ ಇಪ್ಪತ್ತೈದು ವರ್ಷದಿಂದ ಕಂಡಿರಲಿಲ್ಲ ಜನ, ಅದನ್ನು ಏನು ಇವತ್ತು ಬದಲಾವಣೆ, ಮಂಡ್ಯನ ಬದಲಾವಣೆ ಮಾಡಬೇಕು ಅಂತ ಏನು ಅವ್ರ ಆಸೆ ಇತ್ತು, ಇಪ್ಪತ್ತೈದು ವರ್ಷದಿಂದ ಯಾರೋ ಮಾಡೋಕ್ಕಾಗ್ದಿರೋ ಕೆಲಸವ ಇವತ್ತು ಎಲ್ಲರೂ ನೋಡ್ತಾ ಇದ್ದೀರಾ ನೀವು. ರೋಡ್ ಆಗ್ಬೋದು, ಪ್ರತಿಯೊಂದು ಸಮಸ್ಯೆ ಆಗ್ಬೋದು, ಬಡವ್ರ ಪ ಬಡವ್ರ ಪರ ಹೆಚ್ಚಾಗಿ ಕಾಳಜಿ ವಹಿಸಿದಂಥ ಶಾಸಕರು ನಮ್ಮ ಪಿ ವಿ ರವಿಕುಮಾರ್ ಗೌಡ ಅವರು. ಅವರು ಭಗವಂತ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲನೂ ಕೊಟ್ಟು ಅವ್ರಿಗೆ ಮುಂದಿನ ದಿವಸದಲ್ಲಿ ಒಳ್ಳೆಯ ಅಧಿಕಾರ ಈ ಜಿಲ್ಲೆಗೆ ಒಳ್ಳೆ ಸಚಿವರಾಗಿ ಒಳ್ಳೆ ಅಧಿಕಾರನ ಕೊಳ್ಳಿ ಭಗವಂತ ಅಂತ ಹೇಳ್ತಾ, ಹಂಗೆ ಬಡವ್ರ ಪರ ಏನು ಕಾಳಜಿ ವಹಿಸ್ತವ್ರೋ ಅದೇ ಅವ್ರಿಗೆ ವಿಶ್ವಾಸ, ಅದೇ ರೀತಿಲಿ ಕಾಳಜಿ ಮಡಿಕೊಂಡು ನಮ್ಮ ಶಾಸಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಡವ್ರಿಗೋಸ್ಕರ ಏನು ಇವತ್ತು ಮಾಡ್ತಾವ್ರೆ ಆ ಕೆಲಸಗಳು, ಅಭಿವೃದ್ಧಿಗಳು, ಅದೇ ಅವ್ರು ಭಗವಂತ ಮಾ ಶಕ್ತಿ ಕೊಳ್ಳಿ, ಮಾಡಲಿ, ಜನಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ತಾ.